ಇಂಗ್ಲಿಷ್ ಪ್ರಬಂಧ ಸೆಕೆಂಡ್ ಪೂಜಾ ಎ ದ್ವಿತೀಯ ಸ್ಥಾನ.
ದೇಶಾದ್ಯಂತ ಆಚರಣೆ ಮಾಡಲಾಗ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬ ಭಾರತದ ಪೌರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಕಾರ್ಯಗತಗೊಳಿಸಿ ಯಶಸ್ವಿಗೊಳಿಸಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಮತ್ತು ಪ್ರತಿಯೊಬ್ಬ ಭಾರತೀಯನ ಮತ್ತು ಒಂದು ಕರ್ತವ್ಯವಾಗಿದೆ. ಆದ್ದರಿಂದ ದಯವಿಟ್ಟು ಇಂತಹ ಮಹತ್ವದ ದಿನವನ್ನು ತಾವೆಲ್ಲರೂ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು ಮತ್ತು ತಾವು ಕೂಡ ಇದರಲ್ಲಿ ಪಾಲ್ಗೊಂಡು ಒಂದು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಇವತ್ತು ಈ ಮತದಾರರ ದಿನಾಚರಣೆ ದಿನ ತಾವು ಒಂದು ಪ್ರತಿಜ್ಞಾ ವಿಧಿಯನ್ನು ಓದಬೇಕಾಗ್ತದೆ, ಅದನ್ನು ತಾವು ಕಾರ್ಯಗತಗೊಳಿಸಬೇಕಾಗ್ತದೆ. ನಾನು ಈಗ ಮತದಾರರ ಪ್ರತಿಜ್ಞಾ ವಿಧಿಯನ್ನು ಬೋಧಿಸ್ತೇನೆ. ತಾವು ಕೈಯನ್ನು ಮುಂದೆ ಚಾಚಿ ಎಲ್ಲರೂ ಇದನ್ನು ಹೇಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳನ್ನು ಮುಕ್ತ ಮತ್ತು ನ್ಯಾಯಸಮ್ಮತ ಶಾಂತಿಯುತ ಚುನಾವಣೆಗಳ ಘನತೆಯನ್ನ ಎತ್ತಿ ಹಿಡಿತೀವಿ ಅಂತ ಹೇಳ್ತಾ ಇದ್ದೀವಿ. ಆದ್ದರಿಂದ ಅಂದ್ರೆ ಯಾವುದೇ ಕಾರಣಕ್ಕೂ ಚುನಾವಣೆಯಲ್ಲಿ ಮೋಸ ಮಾಡೋದಿಲ್ಲ, ಮತ ಚಲಾಯಿಸಬೇಕಾಗ್ತದೆ. ಮತ್ತು ಯಾವುದೇ ಒಂದು ಕೋಮಿಗಾಗಲಿ, ಯಾವುದೇ ಜಾತಿ, ಧರ್ಮ, ಜನಾಂಗ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳಿಂದ, ಅಂದ್ರೆ ನಾನು ಇವರಿಗೆ ಹಾಕ್ತೀನಿ ಅವ್ರಿಗೆ ಹಾಕ್ತೀನಿ ಅಂತ ಏನಿಲ್ಲ. ಇಲ್ಲಿ ಎಲ್ಲವನ್ನು ಯಾರು ನಿಜವಾದ ಒಬ್ಬ ದೇಶ ನಡೆಸುವ ನಾಯಕನಿಗೆ ನಾವು ವೋಟ್ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಾನು ಮುಕ್ತವಾಗಿ ಯಾರೊಬ್ಬರು ಹೇಳಿದ್ರು ಅಂತ ಆಗಲಿ, ಕೇಳಿದ್ರು ಅಂತಲ್ಲಾಗಲಿ, ಒಬ್ಬ ನಿಜವಾದ ನಾಯಕನನ್ನ ನಾವು ಈ ದೇಶದ ಪ್ರತಿನಿಧಿಯಾಗಿ ನೇಮಕ ಮಾಡ್ತೀನಿ ಅಂತೇಳಿ ನೀವು ಈ ಥರ ಮತ ಚಲಾಯಿಸಿದ್ದೀರಿ. ಆದ್ದರಿಂದ ಪ್ರತಿಯೊಬ್ಬರು ಈ ಮತವನ್ನು ಚಲಾಯಿಸಿರಿ. ಪ್ರತಿಯೊಂದು ಗ್ರಾಮಗಳಲ್ಲಿ, ತಮ್ಮ ಮನೆಗಳಲ್ಲಿ, ಅಕ್ಕಪಕ್ಕದಲ್ಲಿ ಇದ್ರ ಬಗ್ಗೆ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಕೆಲವರು ಹಾಕಿದ್ರೆಷ್ಟು ಬಿಟ್ರೆಷ್ಟು ಅಂತ ಅಲ್ಲ, ಪ್ರತಿಯೊಬ್ಬರು ಮತ ಚಲಾಯಿಸಬೇಕು. ಈ ನಿಟ್ಟಿನಲ್ಲಿ ಒಬ್ಬ ಒಳ್ಳೆ ರಾಜಕೀಯ ನಾಯಕರನ್ನ ನಾವು ಆಯ್ಕೆ ಮಾಡಿ ಈ ದೇಶವನ್ನು ಮುನ್ನಡೆಸುವ ನಿಟ್ಟಿನಲ್ಲಿ ನಾವು ನೀವು ಎಲ್ಲ ಪಾಲ್ಗೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಬೂತ್ ಲೆವೆಲ್ ಆಫೀಸರ್ಸ್ ಅಂತೇಳಿ ನಾವು ನೇಮಕ ಮಾಡಿದ್ದೀವಿ. ಸೊ ಅವರ ಮುಖೇನ ಆಯಾ ಮತಗಟ್ಟೆಯಲ್ಲಿ ಜನರಿಗೆ ಸುಲಭವಾಗಿ ಅಲ್ಲಿ ನೋಂದಣಿ ಪ್ರಕ್ರಿಯೆ ಆಗಿರ್ಬೋದು, ಹೆಸರು ನೋಂದಣಿ ಅಥವಾ ಹೆಸರು ತಿದ್ದುಪಡಿ ಆಗ್ಬೋದು ಅಥವಾ ಬಿಡತಕ್ಕದಾಗಿರ್ಬೋದು, ಯಾವುದೇ ಈ ಮತದಾನಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು, ಮಾಹಿತಿಗಳನ್ನು ಕೊಡಲಿಕ್ಕೆ ನಾವು ಬೂತ್ ಮಟ್ಟದಲ್ಲಿ ಬೂತ್ ಲೆವೆಲ್ ಆಫೀಸರ್ಸ್ನ ನಾವು ನೇಮಕ ಮಾಡಿರ್ತೀವಿ. ಸಾಮಾನ್ಯವಾಗಿ ನಮ್ಮ ಎಲ್ಲ ಬೂತ್ ಲೆವೆಲ್ ಆಫೀಸರ್ಸು ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಾಗಿರ್ಬೋದು ಅಥವಾ ಆಶಾ ಕಾರ್ಯಕರ್ತೆಯರು ಅಥವಾ ಯಾವುದೇ ಇಲಾಖೆಯ ಅಧಿಕಾರಿಗಳನ್ನು ನಾವು ನೇಮಕ ಮಾಡ್ತೀವಿ. ಇಲ್ಲಿ ಚುನಾವಣಾ ಆಯೋಗ ಒಂದು ಸುಪ್ರೀಂ ಇದ್ದ ಹಾಗೆ, ಇಲ್ಲಿ ಯಾರದೇ ಅಲ್ಲಿ ಮುಲಾಜ್ ನಡೆಯೋದಿಲ್ಲ. ಚುನಾವಣೆ ಅಂತ ಬಂದಾಗ ಅಲ್ಲಿ ಯಾರದೇ ಹಸ್ತಕ್ಷೇಪಗಳು ನಡೆಯೋದಿಲ್ಲ. ಅದರಲ್ಲಿ ನಾವು ಚುನಾವಣೆಯನ್ನ ಘೋಷಣೆ ಆದ ನಂತರ ಚುನಾವಣಾ ಮಾದರಿ ನೀತಿ ಸಂಹಿತೆ ಜಾರಿಗೆ ಬರ್ತದೆ. ಆ ಸಮಯದಲ್ಲಿ ಯಾವುದೇ ರೀತಿಯ ಮತದಾರರಿಗೆ ಆಮಿಷಗಳನ್ನ ಒಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಮತವನ್ನ ಹಾಕ್ಲಿಕ್ಕೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಅವು ಯಾವ ಮಾಡದ ಹಾಗೆ ಅದೆಲ್ಲಕ್ಕೆ ಕಡಿವಾಣ ಹಾಕ್ತಕ್ಕಂಥ ಕೆಲಸವನ್ನ ನಮ್ಮ ಚುನಾವಣಾ ಆಯೋಗದ ಎಲ್ಲ ಅಧಿಕಾರಿಗಳು ಸೇರಿ ಅದನ್ನು ನಾವು ನಿಭಾಯಿಸ್ತೀವಿ. ಈ ಚುನಾವಣಾ ಆಯೋಗದಿಂದ ಇವತ್ತು ನಮ್ಮ ದೇಶದಲ್ಲಿ ಚುನಾವಣೆ ಅತ್ಯಂತ ಯಶಸ್ವಿ. ಒಂದು ಕಾಲಕ್ಕೆ ತಕ್ಕ ಹಾಗೆ ಈ ಚುನಾವಣೆಯ ಪದ್ಧತಿಗಳಲ್ಲಿ ಮೊದಲು ಮತಪೆಟ್ಟಿಗೆಗಳ ಮುಖಾಂತರವಾಗಿ, ಮತಪತ್ರಗಳ ಮುಖಾಂತರವಾಗಿ ನಾವು ಮತವನ್ನು ಹಾಕ್ತಾ ಇದ್ವಿ. ಅದು ಕಾಲಕ್ರಮೇಣ ಬದಲಾಯಿತು. ಬದಲಾದ ನಂತರ ಈಗ ನಾವು EVM ಮತಯಂತ್ರ, ವಿದ್ಯುನ್ಮಾನ ಮತಯಂತ್ರಗಳ ಮುಖಾಂತರವಾಗಿ ನಾವು ಮತವನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. EVM ಮತಯಂತ್ರಗಳ ಮುಖಾಂತರವಾಗಿ ನಮ್ಮ ಮತವನ್ನು ಸುರಕ್ಷಿತವಾಗಿ ಯಾವುದೇ ಅಲ್ಲಿ ಯಾವುದೇ ಯಾರಿಗೂ ಗೊತ್ತಾಗೋದಿಲ್ಲ, ನಾವು ಯಾರಿಗೆ ಮತ ಹಾಕಿದೀವಿ ಅಂತಕ್ಕಂಥದ್ದು ಯಾರಿಗೂ ಗೊತ್ತಾಗದ ಹಾಗೆ ಒಂದು ಪಾರದರ್ಶಕವಾಗಿರ್ತಕ್ಕಂಥ ಮತ್ತು ಎಲ್ಲೂ ಲೋಪದೋಷ ಆಗದ ಹಾಗೆ ನಮ್ಮ ಮತಕ್ಕೆ ನಾವು ಹಾಕಿರ್ತಕ್ಕಂಥ.